ಇದು ನನ್ನ ಮೊದಲನೇ ಸಿನಿಮಾ. ಎಲ್ರಿಗೂ ಗೊತ್ತಲ್ಲ, ಫೀಲಿಂಗ್ ನರ್ವಸ್ನೆಸ್ ಇರುತ್ತೆ, ಯಪ್ಪ ಫಸ್ಟ್ ಸಿನಿಮಾ ಹೇಗೆ ಮಾಡ್ತೀವಿ ಅಂತ. ಸೊ ಸೆಟ್ಟಿಗೆ ಬಂದಮೇಲೆ ನಮ್ಮ ಅರುಣ್ ಸರ್ ಎಷ್ಟು ಕಂಫರ್ಟಬಲ್ ಆಗಿ ಫೀಲ್ ಮಾಡಿಸಿದ್ರು ಅಂದರೆ ಏನು ಮನೇಲೇ ಇದ್ದಂಗಿತ್ತು. ಸೊ ಅದ್ರ ಜೊತೆ ದೀಕ್ಷಿತ್ ಕೂಡ ತುಂಬ ಸಪೋರ್ಟಿಂಗ್ ಆಗಿದ್ದು, ನನಗೆ ಎಲ್ಲೆಲ್ಲಿ ತಪ್ಪು ಮಾಡ್ತೀನಿ ಅಂತ ಹೇಳ್ಕೊಟ್ಟು. ಸೊ ನನ್ನ ಫಸ್ಟ್ ಸಿನಿಮಾನೇ ಅನಿಸಿಲ್ಲ. So it was a beautiful experience. ಆಮೇಲೆ ನನ್ನ ಪೋರ್ಷನ್ ಇರೋದು ಕಾಲೇಜ್ ಪೋರ್ಷನು. ಸೊ ಹೆಂಗಿತ್ತಂದ್ರೆ ಇನ್ನೊಂದು ಸಲ ಕಾಲೇಜ್ಗೆ ಹೋಗಿ ಬಂದಂಗಿತ್ತು. ಪ್ರತಿಯೊಬ್ಬೊಬ್ಬರ ಜೀವನದಲ್ಲೂ ಇದು ನಡೆದೇ ಇರುತ್ತೆ. ಸೊ ಎಲ್ಲ ರಿಲೇಟ್ ಮಾಡ್ತೀರಾ ನಿಮ್ಮ ಕಾಲೇಜ್ ಲೈಫ್ಗೂ. ಸೊ ಯಾ, ದಯವಿಟ್ಟು ಸಿನಿಮಾ ಬಂದು ನೋಡಿ, ನಿಮ್ಗೆ ತುಂಬ ಇಷ್ಟ ಆಗುತ್ತೆ. Thank you.
So KTM ಬಂದು ನನ್ನ ಫಸ್ಟು ಕಮರ್ಷಿಯಲ್ ಸಿನಿಮಾ ಅಂತ ಹೇಳ್ಬೋದು. ಆ್ಯಂಡ್ ಇನಿಷಿಯಲಿ ನಂಗೆ ತುಂಬಾ, ನಾನು ತುಂಬ ಸಂಕೋಚ ಪಡ್ತಿದ್ದೆ, ಯಾಕಂದರೆ ಅವ್ರು ಹೇಳಿದರು, ಅರುಣ್ ಸರ್ ಹೇಳಿದ್ರು ದೀಕ್ಷಿತ್ ಶೆಟ್ಟಿ ಜೊತೆ ಆ್ಯಕ್ಟ್ ಮಾಡಬೇಕಂತ. ಸೊ ನಾನು ಅವಾಗ <laughs> ಹೇಗೆ ಮಾಡೋದು ಅಂದರೆ ನಾನು ಮ್ಯಾಚಪ್ ಆಗ್ತೀನ ಅವ್ರ ಜೊತೆ, ರೊಮ್ಯಾಂಟಿಕ್ ಸೀನ್ಸ್ ಎಲ್ಲ ಮಾಡಬೇಕಿತ್ತು. ಸೊ ಹೇಗೆ ಮಾಡ್ಬೋದು ಅಂತ ನಾನು ಯೋಚನೆ ಮಾಡ್ತಿದ್ದೆ. ಬಟ್ ಅರುಣ್ ಸರ್ ತುಂಬಾ ರಿಹರ್ಸಲ್ಸ್ ಮಾಡಿಸಿದ್ರು. ಆ್ಯಂಡ್ ಅದಾದಮೇಲೆ ನಾನು ಒಂಚೂರು ಕಂಫರ್ಟಬಲ್ ಆದೆ. ಬಟ್ ನನ್ನ ಪಾತ್ರ ಇದರಲ್ಲಿ ತುಂಬಾ ಚೆನ್ನಾಗಿದೆ. ಈ ಥರ ಒಂದು ಪಾತ್ರ ನಾನು ನೋಡೇ ಇಲ್ಲ ನಿಜವಾಗ್ಲೂ ಕನ್ನಡದಲ್ಲಿ. ಆರ್ ತುಂಬ ಟೈಮ್ ಆಗಿದೆ ಈ ಥರ ಒಂದು ಪಾತ್ರ ನೋಡಿದ್ದು. ಸೊ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಆ್ಯಂಡ್ ದಯವಿಟ್ಟು ಬಂದು ನೋಡಿ, <laughs> ಎಂಜಾಯ್ ಮಾಡಿ.
ನನ್ನ ಕ್ಯಾರೆಕ್ಟರ್ ಬಂದು ಒಂದು ಸಿಂಪಲ್ ಕಾಲೇಜ್ ಹುಡುಗಿ. ಅವರು ತುಂಬ ಫೋಕಸ್ಡ್ ಆಗಿದ್ದಾರೆ. ಅವ್ರಿಗೆ ಏನಾಗಬೇಕು ಅಂತ ಒಂದು ಆ್ಯಂಬಿಷನ್ ಇದೆ. ಆ ಆ್ಯಂಬಿಷನ್ ಮೇಲೇ ವರ್ಕ್ ಮಾಡ್ತಿರ್ತಾರೆ. ಸೊ ನನ್ನ ಕ್ಯಾರೆಕ್ಟರ್ ದೀಕ್ಷಿತ್ ಅವ್ರ ಕಾರ್ತಿಕ್ ಕ್ಯಾರೆಕ್ಟರ್ ಜರ್ನಿಗೆ ಹೆಂಗೆ ಇನ್ವಾಲ್ವ್ ಆಗುತ್ತೆ, ನನ್ನ ಕ್ಯಾರೆಕ್ಟರ್ ಅವ್ರ ಲೈಫ್ ಮೇಲೆ, ಅವ್ರ ಲೈಫಲ್ಲಿ ಬಂದಮೇಲೆ ಅವ್ರ ಲೈಫಲ್ಲಿ ಏನು ಚೇಂಜಸ್ ಆಗುತ್ತಾ, ಇದೆಲ್ಲ ನಾವು ನೋಡ್ಬೋದು. ಸೊ KTM ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿ. ಬಟ್ ಅದೇ, the love is not just between couple, couple ಮಧ್ಯದ, ಬರೀ ಕಪಲ್ ಮಧ್ಯದ ಲವ್ ಅಲ್ಲ, ಪೇರೆಂಟ್ಸ್ ಮಧ್ಯೆ ಆಗಿರಲಿ, ಫ್ರೆಂಡ್ಸ್ ಮಧ್ಯೆ ಆಗಿರಲಿ, ಆ ಥರ ತುಂಬ ಎಲಿಮೆಂಟ್ಸ್ ಆ್ಯಡ್ ಮಾಡಿದ್ದಾರೆ ನಮ್ಮ ಡೈರೆಕ್ಟರ್ ಸರ್. ಸೊ ಒಂದು ಬ್ಯೂಟಿಫುಲ್ ಜರ್ನಿ, ಒಂದು ಇನ್ಸ್ಪೈರಿಂಗ್ ಜರ್ನಿ ಅಂತ ಹೇಳ್ಬೋದು. ಸೊ ದಯವಿಟ್ಟು ಫೆಬ್ರವರಿ 16ಗೆ ಥಿಯೇಟರ್ ಬಂದೇ ಸಿನಿಮಾ ನೋಡಿ, ನಿಮ್ ಎಲ್ರಿಗೂ ಖಂಡಿತ ಖುಷಿ ಆಗುತ್ತೆ ಅಂತ ಹೇಳ್ತೀನಿ. Thank you so much.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.